Stop.
Vadiraja ಗುರುಭ್ಯೋ ನಮಃ. ನಾವು ಹಿಂದಿನ ಸಂಚಿಕೆಯಲ್ಲಿ ಪಂಚಜ್ಞಾನೇಂದ್ರಿಯ ಸೃಷ್ಟಿ ಮಾಡಿದ್ವಿ. ಈಗ ನಾನು ಮುಂಚೆ ಎಲ್ಲ ಹೇಳಿದ್ದೆ ಅಲ್ವಾ, ಪಂಚಜ್ಞಾನೇಂದ್ರಿಯ ಸೃಷ್ಟಿ ಒಂದು ಈಗಾಗಲೇ ತಿಳ್ಕೊಂಡಿದ್ದೀರಾ. ಈಗ ಪಂಚಕರ್ಮೇಂದ್ರಿಯ ಸೃಷ್ಟಿ ಮಾಡಬೇಕು. ಈಗೆಲ್ಲ ಇದೆಲ್ಲ samasristi. ಪೃಥ್ವಿ, ವಾಪ್, ತೇಜ ಇದೆಲ್ಲ samasristi ಮಾಡಿದ್ದೀವಿ. ಇಲ್ಲಿಂದ ನಾವು ಆಯಾ ಕಾಯಿಗಳನ್ನ ಆಯಾ ಪಂಚಜ್ಞಾನೇಂದ್ರಿಯಗಳಿಗೆ ತಂದಿದ್ದೀವಿ. ಈಗ ಪಂಚಕರ್ಮೇಂದ್ರಿಯಗಳು. ಈ ಪಂಚಕರ್ಮೇಂದ್ರಿಯಗಳೆಲ್ಲ ಯಾರಪ್ಪ ಅಭಿಮಾನಿ ದೇವತೆಗಳು ಅಂದರೆ ಶಚೀಪತಿ ಇಂದ್ರದೇವರು. ಇದಕ್ಕೆ ನಾನು ಪ್ರತಿಮೆ ಮಾಡಿಲ್ಲ, ಸುಮ್ಮನೆ ಚಿತ್ರ ಬರೆದಿದ್ದೀನಿ. ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ. ಈ ಪಂಚಕರ್ಮೇ ಜ್ಞಾನೇಂದ್ರಿಯಕ್ಕೆಲ್ಲ ನಾವು ಇಲ್ಲಿಂದ ಇದ್ದು ಆಕಾಶದಿಂದಲೇ ಬರಬೇಕು ಎಲ್ಲನೂ. ಆಕಾಶದಲ್ಲಿದ್ದಂಥ ಪೃಥ್ವಿ, ಇವಾಗ ಪೃಥ್ವಿನೂ ಸೇರ್ಕೊಂಡಿತ್ತಲ್ವ ತನ್ನ ಮನೆಗೆ ಬರುತ್ತಿರಲಿಕ್ಕೆ. ಆಕಾಶದ ಮನೆಯಲ್ಲಿದ್ದಂಥ ಪೃಥ್ವಿ ಆಕಾಶದ ಭಾಗವನ್ನು ತೆಗೆದುಕೊಂಡು ತನ್ನ ಮನೆಗೆ ಬರುತ್ತಿರಲಿಕ್ಕೆ ವಾಕ್ ಹುಟ್ಟಿತು. ಈಗ ಇದನ್ನೆಲ್ಲ ನಾವು ಸಮ ಮಾಡಿರೋದ್ರಿಂದ ಇದರಲ್ಲೆಲ್ಲ ಸೇರಿಕೊಂಡಿದೆ. ಈಗ ವಾಯುವಿನ ಮನೆಯಲ್ಲಿ ಏನಿದೆ? ಪೃಥ್ವಿ ಇದೆ. ವಾಯುವಿನ ಮನೆಯಲ್ಲಿದ್ದಂತಹ ಪೃಥ್ವಿ ವಾಯುವಿನ ಭಾಗವನ್ನು ತೆಗೆದುಕೊಂಡು ತನ್ನ ಮನೆಗೆ ಬರುತ್ತಿರಲಿಕ್ಕೆ ಪಾಣಿ ಇಂದ್ರಿಯ ಹುಟ್ಟಿತು. ತೇಜದಲ್ಲೂ ಕೂಡ ನಾವೇನಿಟ್ಟಿದ್ದೀವಿ? ಪಾದ ಅಲ್ವಾ. ಈ ಪಾದಕ್ಕೆ ನಾವು ಬರಬೇಕಾದ್ರೆ ಇಲ್ಲಿ ಪೃಥ್ವಿ ಇದೆ. ಪೃಥ್ವಿ ಒಂದು, ಈ ತೇಜದಲ್ಲಿರೋ ಒಂದು ಕಾಯಿ ತೊಗೊಂಬಂದು ಇಲ್ಲಿ ಇಟ್ಟಾಗ ನಮಗೆ ಪಾದ ಇಂದ್ರಿಯ ಬರುತ್ತೆ. ಅಪ್ಪನ ಮನೆಯಲ್ಲಿದ್ದಂತಹ ಪೃಥ್ವಿ ಅಪ್ಪಿನ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಪಾಯು ಇಂದ್ರಿಯ ಹುಟ್ಟಿತು. ಇದು ತನ್ನ ಮನೆ, ಇದರ ಮನೆ ಯಾವುದು? ಇದು ಉಪಸ್ಥ. ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ. ಅರ್ಥ ಆಯ್ತಲ್ವಾ? ನಾನು ಹಿಂದಿನ ಎಲ್ಲ ತಿರ್ಗಾ ರಿಪೀಟ್ ಮಾಡೋಕ್ಕೋಗಿಲ್ಲ. ಲಾಸ್ಟ್ ಸಂಚಿಕೆಯಲ್ಲಿ ನಾನು, ಇದು ಮೂರನೇ ಸಂಚಿಕೆ, ಇದು ಪಂಚಜ್ಞಾನೇಂದ್ರಿಯ ಸೃಷ್ಟಿ ಮಾಡಿದ್ವಿ. ಈಗ ಪಂಚಕರ್ಮೇಂದ್ರಿಯ ಸೃಷ್ಟಿ ಮಾಡಿದ್ವಿ. ಈಗ ಪಂಚ ತನ್ಮಾತ್ರಗಳು. ಈ ತನ್ಮಾತ್ರಗಳಿಗೆಲ್ಲ ಅಭಿಮಾನಿ ದೇವತೆಗಳು ಯಾರು? ವಾರುಣೀಪತಿ ಶೇಷದೇವರು. ಇದರಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, 24 ಕೇಶವಾದಿ ರೂಪಗಳನ್ನು ತಗೊಂಡು vaadiraja ಮಹಾತ್ಮರು ಈ ಒಂದು ಪಂಚೀಕರಣ ಆಟ ಅಂತ ಮಾಡಿದ್ದಾರೆ. ಇದಕ್ಕೆಲ್ಲ ಅಭಿಮಾನಿ ದೇವತೆಗಳು ಇದಕ್ಕೆಲ್ಲ ಯಾರು? ವಾರುಣೀಪತಿ ಶೇಷದೇವರು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇದಿಷ್ಟನ್ನು ಪಂಚ ತನ್ಮಾತ್ರಗಳು. ಈಗ ಪಂಚ ತನ್ಮಾತ್ರಗಳ ಸೃಷ್ಟಿ ಈ ನಮ್ಮ ಅಪ್ಪಿನ ಮನೆಯಲ್ಲಿ ಆಗಬೇಕು. ನೋಡಿ, ಈಗ ಆಕಾಶದ ಮನೆಯಿಂದಲೇ ಬರಬೇಕು. ಇಲ್ಲಿ ನಾವು ಏನಿಟ್ಟಿದ್ದೀವಿ? ಅಪ್ಪು. ಆಕಾಶದ ಮನೆಯಲ್ಲಿ ಇದ್ದಂಥ ಅಪ್ಪು ಆಕಾಶ ಭಾಗವನ್ನು ತೆಗೆದುಕೊಂಡು ತನ್ನ ಮನೆ ಅಂತಂದರೆ ಆಪ್ಪಿನ ಮನೆ ಇದು. ಅಂದರೆ ಆಪ್ ಅಂದರೆ ನೀರು. ಆಪ್ಪಿನ ಮನೆಗೆ ಬರುತ್ತಿರಲಿಕ್ಕೆ ಶಬ್ದ ಇಂದ್ರಿಯ ಹುಟ್ಟಿತು. ವಾಯುವಿನ ಮನೆಯಲ್ಲಿದ್ದಂಥ ಅಪ್ಪು ವಾಯುವಿನ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಸ್ಪರ್ಶ ಹುಟ್ಟಿತು. ತೇಜದ ಮನೆಯಲ್ಲಿದ್ದಂಥ ಅಪ್ಪು ತೇಜದ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ರೂಪ ಹುಟ್ಟಿತು. ಇದು ತನ್ನ ಮನೆ. ಇದು ಬಿಟ್ಟು ಈಗ ಪೃಥ್ವಿ, ಪೃಥ್ವಿ ಮನೆಯಲ್ಲಿ ಕೂಡ ಆಪಿದೆ ನೋಡಿ. ನಾವು samasristi ಮಾಡಿದ್ವಲ್ಲ ಆಗಲೇ, ಎಲ್ಲನೂ ಸೇರಿಸಿದ್ವಲ್ಲ ಒಟ್ಟಿಗೆ.
ಅಪ್ಪಿನ ಪೃಥ್ವಿ ಮನೆಯಲ್ಲಿದ್ದಂಥ ಅಪ್ಪು ಪೃಥ್ವಿ ಭಾಗ ತೆಗೆದುಕೊಂಡು ಬರಲಿಕ್ಕೆ ಗಂಧ ಹುಟ್ಟಿತು. ಅರ್ಥ ಆಯ್ತಾ? ಹೀಗೆ ನಿಧಾನಕ್ಕೆ ಈ ಥರ ಮಾಡ್ಕೋಬೇಕು ನಾವು. ಹಿಂಗೆ ಮಾಡ್ಕೊಂಡ್ಮೇಲೆ ಈಗ ಹಿಂದಿನ ಸಂಚಿಕೆಯಲ್ಲಿ ನಾನು ಜ್ಞಾನೇಂದ್ರಿಯ ಮಾಡಿದ್ದೆ ಅಲ್ವಾ? ಆ ಜ್ಞಾನೇಂದ್ರಿಯ ಆದಮೇಲೆ ಇದರೊಳಗೆ ಯಾರ್ಯಾರಿದ್ದಾರೆ ಅಂತ ಹೇಳಿದ್ದೆ, ಭಗವದ್ ರೂಪಗಳು ಯಾವುದ್ಯಾವ್ದಿದೆ ಅಂತ ಹೇಳಿದ್ದೆ. ಈಗ ನಾವು ಕರ್ಮೇಂದ್ರಿಯದಲ್ಲಿ ಶಚೀಪತಿ ಇಂದ್ರದೇವರು ಇವರಿಷ್ಟು ನಮಗೆ ಅಭಿಮಾನಿ ದೇವತೆಗಳು. ವಾಕ್ಗೆ ಎಲ್ಲನೂ ಇದು ಪೂರ್ತಿ ಆಯಿತು. ಇವಾಗ ಪಂಚ ತನ್ಮಾತ್ರಗಳು ಸೃಷ್ಟಿಯಾಯಿತು. ಇವೆರಡನ್ನೂ ಮುಂದಿನ ಸಂಚಿಕೆಯಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಮಾಡಿಬಿಡ್ತೀನಿ, ಆಮೇಲೆಲ್ಲ ಫುಲ್ಲು ನಿಮಗೆ ಭಗವದ್ ರೂಪಗಳು ಹೇಳ್ತೀನಿ ನಾನು. ಸಮಾನ ಪಂಚಪ್ರಾಣಗಳು: ಸಮಾನ, ಉದಾನ, ವ್ಯಾನ, ಅಪಾನ, ಪ್ರಾಣ. ಆಕಾಶದ ಮನೆಯಲ್ಲಿದ್ದಂಥ ವಾಯು ಆಕಾಶದ ಭಾಗವನ್ನು ತೆಗೆದುಕೊಂಡು ಬರುತ್ತಿರಲಿಕ್ಕೆ ಸಮಾನ ವಾಯು ಹುಟ್ಟಿತು. ಇದು ಇದರ ಮನೆ. ತೇಜದ ಮನೆಯಲ್ಲಿದ್ದಂತಹ ವಾಯು ತೇಜದ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ವ್ಯಾನವಾಯು ಹುಟ್ಟಿತು. ಅಪ್ಪಿನ ಮನೆಯಲ್ಲಿದ್ದಂಥ ವಾಯು ಅಪ್ಪಿನ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಅಪಾನವಾಯು ಹುಟ್ಟಿತು. ನೋಡಿ, ಪೃಥ್ವಿ ಮನೆಯಲ್ಲೂ ವಾಯು ಇದೆ, ಎಲ್ಲ ನಾವು ಮಿಕ್ಸ್ ಮಾಡಿದ್ವಿ. ಪೃಥ್ವಿ ಮನೆಯಲ್ಲಿದ್ದಂಥ ವಾಯು ಪೃಥ್ವಿ ಭಾಗ ತೆಗೆದುಕೊಂಡು ಬರುತ್ತಾ ಇರಲಿಕ್ಕೆ ಪ್ರಾಣವಾಯು ಹುಟ್ಟಿತು. ಈ ರೀತಿಯಾಗಿ ಪಂಚಪ್ರಾಣಗಳಾದ ಸಮಾನ, ಉದಾನ, ವ್ಯಾನ, ಅಪಾನ ಪ್ರಾಣಗಳು ಯಾವುದರಲ್ಲಿ ಸೃಷ್ಟಿಯಾಯಿತು? ಪಂಚಪ್ರಾಣಗಳಲ್ಲಿ ಐದೂ ಸೃಷ್ಟಿಯಾಯಿತು. ಈಗ ಆಕಾಶದ ಮನೆ ಇದು. ಆಕಾಶ, ವಾಯು, ತೇಜ, ಅಪ್ಪು, ಪೃಥ್ವಿ, ಇದು ಪಂಚಮಹಾಭೂತಗಳು. ನಾವು ಹೀಗೆ ತಗೊಂಡಾಗ ಇದೇನಾಗುತ್ತೆ? ಇದು ಪಂಚಪ್ರಾಣಗಳು, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಪಂಚತನ್ಮಾತ್ರ, ಪಂಚಪ್ರಾಣಗಳು, ಮನಃಪಂಚಕಗಳು. ಮನಃಪಂಚಕಗಳು 5. ಇದು ಇದರ ಮನೆ. ಇದು ಒಂದೊಂದೇ ಕಾಯಿ ಉಳ್ಕೋಬೇಕು ಆಮೇಲೆ ನಮಗೆ. ನೋಡಿ, ಹೀಗೆ ಗೊತ್ತಾಗುತ್ತೆ. ಮನಸ್ಸು ಹುಟ್ಟಬೇಕಾದ್ರೆ ಏನು ಮಾಡಬೇಕು? ವಾಯುವಿನ ಮನೆಯಲ್ಲಿದ್ದಂಥ ತೇಜ, ಆಕಾಶ, ವಾಯುವಿನ ಭಾಗವನ್ನು ತೆಗೆದುಕೊಂಡು ಬರುತ್ತಿರಲಿಕ್ಕೆ ಮನಸ್ಸು ಹುಟ್ಟಿತು. ತೇಜದ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಇದು ಈ ಮನೆಗೆ ಬರಬೇಕು, ಎರಡಿರಬೇಕು, ಇದರಲ್ಲಿ ಒಂದೊಂದೇ ಕಾಯಿ ಉಳ್ಕೋಬೇಕು. ತೇಜದ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಬುದ್ಧಿ ಹುಟ್ಟಿತು. ಅಪ್ಪುವಿನ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಚಿತ್ತ ಹುಟ್ಟಿತು. ಪೃಥ್ವಿ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಯಾವುದು? ಆಕಾಶ, ಎಲ್ಲ ಮನೇಲೂ ಸೇರಿಕೊಂಡಿತ್ತು. ಅದು ಒಂದು ಈ ಮನೇಲಿರೋದೊಂದು ತೊಗೊಂಬಂದಾಗ ಈ ಒಂದು ಇಂದ್ರಿಯಗಳು ಹುಟ್ಟುತ್ತೆ. ಈಗ ಇದು ಒಂದೊಂದೇ ಹುಟ್ಟಬೇಕು. ಅಹಂಕಾರ ಹುಟ್ಟಿತು. ಪೃಥ್ವಿ ಭಾಗವನ್ನು ತೆಗೆದುಕೊಂಡು ಬರುತ್ತಿರಲಿಕ್ಕೆ ಅಹಂಕಾರ ಹುಟ್ಟಿತು. ಈಗ ಪೃಥ್ವಿ ಆಕಾಶದಲ್ಲೂ ಒಂದೇ ಇರಬೇಕು, ವಾಯುವಿನಲ್ಲಿ ತನ್ನ ಮನೇಲಿ ಒಂದು ಉಳಿಸ್ಕೋಬೇಕಿದು. ತೇಜದಲ್ಲಿ ಒಂದು, ಅಪ್ಪನಲ್ಲಿ ಒಂದು, ಪೃಥ್ವಿಲಿ ಒಂದು ಉಳಿತು. ಈಗ ನಮಗೇನಪ್ಪ ಸೃಷ್ಟಿಯಾಯಿತು? ಆವಾಗ samasristi, ಈಗ ಸಂಪೂರ್ಣ ಸೃಷ್ಟಿ ಆಯಿತು. ನಮ್ಮ ಇಂದ್ರಿಯಗಳೆಲ್ಲ ಬಂತು ನಮ್ಮ ದೇಹದಲ್ಲಿ. ತತ್ವಾಭಿಮಾನಿ ದೇವತೆಗಳಿದ್ದು ಈಗ ಏನೇನು ಕೆಲಸ ಮಾಡ್ತಾರೆ ಅನ್ನೋದನ್ನು ನಾವು ಮುಂದಿನ ಒಂದು ಇದರಲ್ಲಿ ನೋಡಬೇಕು.
ಈಗ ಇದೆಲ್ಲ ಆಯಿತು. ಈಗ ನಾವು ಪಂಚಮಹಾಭೂತಗಳು, ಪಂಚಮಹಾಭೂತಗಳಲ್ಲಿ ಯಾರಿದ್ದಾರೆ ಇಲ್ಲಿ? ಫಸ್ಟು ಇದನ್ನು ಸೃಷ್ಟಿ, ಇದನ್ನು ನಾವು ತತ್ವಾಭಿಮಾನಿ ದೇವತೆಗಳಲ್ಲಿ ಪ್ರಾರ್ಥನೆ ಹಾಗೂ ಅದರ ಅಂತರ್ಗತ ಭಗವಂತನ ಪ್ರಾರ್ಥನೆ ಮಾಡಬೇಕು. ಈಗ ನಾನು ಸದ್ಯಕ್ಕೆ ನಿಮ್ಗೆ ಒಂದೊಂದೇ ಅರ್ಥ ಆಗಲಿ ಅಂತ ಒಂದೊಂದು ಮಾತ್ರನೇ ಹೇಳ್ಕೊಂಡು ಹೋಗ್ತೀನಿ. ಆಕಾಶ, ಈ ಆಕಾಶದ ಮನೆಯಲ್ಲಿ ಯಾರಿದ್ದಾರೆ? ಇದಕ್ಕೆ ಅಭಿಮಾನಿ ದೇವತೆಗಳು. ಇದು ಸಿದ್ಧಿ ಗಣೇಶನಿಟ್ಟಿದೆ ನೋಡಿರಿ. ಸಿದ್ಧಿ ಬುದ್ಧಿ ಗಣಪತಿ ಅಂತರ್ಗತ. ಇಲ್ಲಿ ಐದೈದು ಬರುತ್ತೆ. ಅದನ್ನೆಲ್ಲ ವಾದಿರಾಜರು ಏನು ಮಾಡಿದ್ದಾರೆ? ಲಕ್ಷ್ಮೀ ಹಯಗ್ರೀವ ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ. ಗಣೇಶ, ಆಮೇಲೆ ರುದ್ರ, ಇವರು ಸೌಪರ್ಣಿಪತಿ ಗರುಡ ದೇವರು. ಇಲ್ಲಿಕ್ಕೆಲ್ಲ ಐದಕ್ಕೂ ಯಾವುದಕ್ಕೆ? ಆಕಾಶ, ವಾಯು, ತೇಜ, ಅಪ್ಪು, ಪೃಥ್ವಿಗೆಲ್ಲ ಇದನ್ನು ನಿಧಾನವಾಗಿ ಗಮನಿಸ್ಕೊಳ್ಳಿ, ಬರುತ್ತೆ, ಏನು ಕಷ್ಟ ಇಲ್ಲ. ವಾದಿರಾಜನ ಅನುಗ್ರಹ ಖಂಡಿತ ಆಗುತ್ತೆ. ಯಾರ್ಯಾರು ನೋಡ್ತಾ ಇದ್ದಾರೋ ಅವ್ರಿಗೆಲ್ಲ ಸುಲಭವಾದ ಒಂದು ಮುಕ್ತಿ ಮಾರ್ಗ ಇದು. ಈಗ ಸೌಪರ್ಣಿಪತಿ ಗರುಡದೇವರು ಅಲ್ವಾ, ಇದಕ್ಕೆ ನಾವು ತತ್ವಾಮಾನ ದೇವತೆಗಳ ಮೂಲಕ ಅಂತರ್ಯಾಮಿಯಾಗಿದ್ದು ಭಗವಂತ ಏನೇನು ನಡೆಸ್ತಾನೆ ಅನ್ನೋದನ್ನು ನಾವು ಹೇಳಬೇಕು. ಸಿದ್ಧಿ ಬುದ್ಧಿ ಗಣೇಶನ ಪತ್ನಿಯರು. ಇದು ಇನ್ನೊಂದಪ್ಪ ವಿಶೇಷ ಏನು ಅಂದರೆ, ಈ ಒಂದು 24 ಕೇಶವಾದಿ ರೂಪಗಳು ಅಂತರ್ಯಾಮಿ, ಆಮೇಲೆ 24 ಕೇಶವಾದಿ ರೂಪಗಳು ಪತಿ ಪತ್ನಿ ಸಮೇತ ಬರುತ್ತೆ, ಅದೇ ಒಂದು ವಿಶೇಷ ಆಯಿತಾ. ಈಗ ಸೌಪರ್ಣಿಪತಿ ಗರುಡದೇವರು ಫಸ್ಟ್ ಅಭಿಮಾನಿಗಳು. ಅಂಥದ್ರೂಪ ಭಗವದ್ರೂಪ ಬೇರೆ. ಸಿದ್ಧಿಬುದ್ಧಿ ಗಣಪತಿ ಅಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿ ಒಂದು ಭಗವದ್ರೂಪ ಇದೆ, ಸುಗಂಧಾಪತಿ ಅಚ್ಯುತ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ವಾಯು ಪ್ರಾವಹೀಪತಿ ಪ್ರವಹಾಯು ಅಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿರುವ ಭಗವದ್ರೂಪ ಸುಂದರೀಪತಿ ಜನಾರ್ದನ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ತೇಜ ಸ್ವಾಹಸ್ವದ ಅಗ್ನ್ಯಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ವಿದ್ಯಾಪತಿ ಉಪೇಂದ್ರ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಆಪೋ ವಾರುಣೀಪತಿ, ಇದಕ್ಕೆ ವರುಣ ಅಲ್ವಾ, ಆಪು ನೀರಿಗೆ ಅಭಿಮಾನಿ. ಅವನ ಹೆಂಡತಿ ಪತ್ನಿ ಹೆಸರು ಭಾಗೀರಥಿಪತಿ ವರ್ಣಾಂತರ್ಗತ, ಸೌಪರ್ಣಿಪತಿ ಪ್ರತಿಯೊಂದಕ್ಕೂ ಸೌಪರ್ಣಿಪತಿ ಗರುಡಾಂತರ್ಗತ, ಈ ಐದಕ್ಕೂ ತಗೋಬೇಕು. ಎರಡನೇದು ಅಭಿಮಾನಿ ದೇವತೆ ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀಪತಿ ಪ್ರತಿಯೊಂದಕ್ಕೂ ನಾವು ಭಾರತೀಪತಿ ಮುಖ್ಯ ಬರಲೇಬೇಕು. ಭಾರತೀಪತಿ ಆದಮೇಲೆ ಭಗವಂತಕ್ಕೆ ನಾವು ಅರ್ಪಣೆ ಮಾಡಬೇಕು. ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಇದರಲ್ಲಿರೋ ಭಗವದ್ರೂಪ ಸುಶೀಲಾಪತಿ ಶ್ರೀಹರಿ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಪೃಥ್ವಿಗೆ ಇಬ್ಬರು ಬರ್ತಾರೆ. ಧರಾದೇವಿ ಶನೈಶ್ಚರ ಅಂತರ್ಗತ, ಸೌಪರ್ಣೀಪತಿ ಗರುಡಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಸುಲಕ್ಷಣಾಪತಿ ಶ್ರೀಕೃಷ್ಣ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಈಗ ನಾವು ಪಂಚಮಹಾಭೂತಗಳಲ್ಲಿರ್ತಕ್ಕಂಥ ಅಭಿಮಾನಿ ದೇವತೆಗಳ ತದಂತರ್ಗತ ಮುಖ್ಯ ಪ್ರಾಣ, ಮುಖ್ಯ ಪ್ರಾಣ ಅಂತರ್ಗತ ಭಗವದ್ರೂಪ ಇಷ್ಟು ಹೇಳಿದ್ದಾಯಿತು ಅಲ್ವಾ? ಈಗ ಇಷ್ಟು ಹೇಳಿದ್ದೀನಿ. ಇನ್ನೊಂದು ನಾನು ಈಗ ಪಂಚಜ್ಞಾನೇಂದ್ರಿಯ ಮತ್ತು ಇದನ್ನು ಹೇಳ್ತೀನಿ. ಫಸ್ಟ್ ಇದು ಪಂಚಮಹಾಭೂತಗಳು ಹೇಳಿದ್ದಾಯಿತು. ಈಗ ಪಂಚಜ್ಞಾನೇಂದ್ರಿಯಗಳು ಏನಪ್ಪ ಅಂದರೆ, ಪಂಚಮಹಾಭೂತಗಳಿಗೆಲ್ಲ ಸೌಪರ್ಣಿಪತಿ ಗರುಡದೇವರ ಅಭಿಮಾನಿಗಳು. ಪಂಚಜ್ಞಾನೇಂದ್ರಿಯಕ್ಕೆಲ್ಲ ಯಾರು? ಪಾರ್ವತಿಪತಿ ರುದ್ರದೇವತೆಗಳ ಅಭಿಮಾನಿಗಳು. ಪಂಚ ತನ್ಮಾತ್ರಗಳಿಗೆಲ್ಲ ವಾರುಣೀಪತಿ ಶೇಷದೇವರ ಅಭಿಮಾನಿಗಳು. ಪಂಚ ಕರ್ಮೇಂದ್ರಿಯಕ್ಕೆಲ್ಲ ಶಚೀಪತಿ ಇಂದ್ರದೇವರ ಅಭಿಮಾನಿಗಳು. ಪಂಚಪ್ರಾಣಗಳಿಗೆಲ್ಲ ಭಾರತೀಪತಿ. ಈ ಚಿಕ್ಕ ದೇವತೆಗಳು ಬರಲ್ಲ, ಮೇಯ್ನ್ ತಿರ್ಗ ಭಾರತೀಪತಿನೇ ಬರ್ತಾರೆ, ಭಾರತೀಪತಿ. ಇದಕ್ಕೆಲ್ಲ ರತಿಪತಿ ಕಾಮಾಂತರ್ಗತ. ಯಾವುದಕ್ಕೆ? ಮನಸ್ಸು, ಮನಃ ಪಂಚಕಗಳು ಯಾವುದು? ಮನಃಪಂಚಕಗಳು ಅಂತಃಕರಣ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಹೀಗೆ ಇದಕ್ಕೆಲ್ಲ. ಈಗ ನಾನು ಪಂಚಮಹಾಭೂತಗಳು ಹೇಳಿದ್ದೀನಿ. ಈ ಪಂಚ ಕರ್ಮೇಂದ್ರಿಯ ಅಲ್ಲ, ಪಂಚಜ್ಞಾನೇಂದ್ರಿಯದ ಒಂದು ಹೇಳ್ತೀನಿ. ಇವಾಗ ಇದಕ್ಕೆಲ್ಲ ಸೌಪರ್ಣಿಪತಿ ಗರುಡದೇವರಾಯ್ತಲ್ವಾ, ಇದಕ್ಕೆ ಇವರು ಯಾರು? ಪಾರ್ವತಿಪತಿ ರುದ್ರದೇವರು ಪಂಚಜ್ಞಾನೇಂದ್ರಿಯಕ್ಕೆ ಅಭಿಮಾನಿಗಳು. ತದಂತರ್ಗತ ಭಗವದ್ರೂಪ ಹೇಳೋಣ. ಶ್ರೋತೃ ಅಂದರೆ ಕಿವಿ, ದಿಗ್ದೇವತೆಗಳ ಅಂತರ್ಗತ, ಪಾರ್ವತೀಪತಿ ರುದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಇದಕ್ಕೆ ಕೇಶವನಾಮಗಳಲ್ಲಿ ಆರನೇದು ಪದ್ಮಿನೀಪತಿ ಶ್ರೀ ವಿಷ್ಣು ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ತ್ವಕ್ ಚರ್ಮ, ಇದಕ್ಕೆ ಅಹಂಕಾರಿಕ ಪ್ರಾಣಾಂತರ್ಗತ, ಪಾರ್ವತೀಪತಿ ರುದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಕಮಲಾಲಯಪತಿ ಮಧುಸೂದನ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಇದು ಚಕ್ಷು, ಸ್ವಾಹಸ್ವದ ಅಗ್ನ್ಯಂತರ್ಗತ, ಸ್ವಾಹಸ್ವದ ತೇಜಕ್ಕೆ ಬರುತ್ತೆ. ಈ ಚಕ್ಷುಗೆ ನಾವು ಹೇಳ್ಬೇಕಾದ್ರೆ ಯಾವುದು? ಸೂರ್ಯನೆಂತಿ ಸಜ್ಞಾದೇವಿ, ಸಜ್ಞಾಪತಿ ಸೂರ್ಯಾಂತರ್ಗತ, ಪಾರ್ವತೀಪತಿ ರುದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ರಮಾಪತಿ ತ್ರಿವಿಕ್ರಮ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಆಮೇಲೆ ಜಿಹ್ವೆ, ಜಿಹ್ವೆಗೆ ನಾಲಿಗೆ, ಇದಕ್ಕೆ ನಾಲಿಗೆಗೆ ರಸ, ಇದಕ್ಕೂ ಕೂಡ ಭಾಗೀರಥಿಪತಿ ವರ್ಣಾಂತರ್ಗತ, ಪಾರ್ವತೀಪತಿ ರುದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಇದಕ್ಕೆ ವೃಷಾಕಪಿಪತಿ ವಾಮನ, ವಾಮನನ ಹೆಂಡತಿ ವೃಷಾಕಪಿ, ವೃಷಾಕಪಿಪತಿ ವಾಮನ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ನಾಸಿಕ ಗ್ರಾಣ, ಇದಕ್ಕೆ ಇಬ್ಬರು ಉಷಾಪತಿ ಅಶ್ವಿನಿ ದೇವತಾ ಅಂತರ್ಗತ, ಪಾರ್ವತೀಪತಿ ರುದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಧನ್ಯಾಪತಿ ಶ್ರೀಧರ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಈಗ ನಾವು ಎರಡನ್ನೂ ಹೇಳಿದ್ದಾಯಿತು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಜ್ಞಾನೇಂದ್ರಿಯ ಆಯಿತು, ಕರ್ಮೇಂದ್ರಿಯ, ತನ್ಮಾತ್ರಗಳು, ಪಂಚಪ್ರಾಣಗಳು, ಮನಃಪಂಚಕಗಳು, ಇದಿಷ್ಟು ತದಂತರ್ಗತ ಭಗವದ್ ರೂಪಗಳ ಸ್ಮರಣೆಯನ್ನು ಮಾಡೋಣ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.